ಪಿಪ್ಪಿನ ಒಯ್ಯಲ್ ನೀ ಇವತ್ತಾ? ಯಾಕ? ನಮ್ಮ ಚೆನ್ನಮ್ಮ ಜಟ್ಟು ಅಂತೂ ಊಟ ಮಾಡತ್ತಾರ್ರಿ. ಕಡ್ಲಿ ಹಿಟ್ಟಿಂದ ಪಿಟ್ಲ ಉಳತ್ತಾರ್ರಿ, ಪಿಟ್ಲ ಮತ್ತು ಕಡಾಕ್ ರೊಟ್ಟಿ ಊಟ ಮಾಡತ್ತಾರ. ನಮ್ಮ ಗೌಡು ಬಿ ರೆಡಿಯಾಗಿ ಬಂದಾನ ಈಗ, ಇನ್ನೂ ಊಟ ಮಾಡಿಲ್ಲ. ನಾನು ಇನ್ನೂ ರೊಟ್ಟಿ ಮಾಡ್ಬೇಕ್ರಿ. ಅನ್ನ ಸಾರೆಲ್ಲ ಮಾಡೋದಾಗ್ಯದ. ಇವತ್ತು ಸಂತಿ ಅದ ರೀ ಊರಾಗ, ಸಂತಿಗೆ ಹೋಗ್ಬೇಕಿನ.
ಊಟ ಮಾಡಂಬಲ್ಲಿ.
ಹೇ ಗೌಡು, ಒತ್ತು ಕಟ್ಟಿಗಿ.
ಆ ಕಡೆ ಬರ್ತಿ ಬಿಡು.
ಏನು? ಹ್ಞೂ, ಹೋಗ್ಯಾದ ಕಷ್ಟದ.
ಏ ಜಟ್ಟು, ಹಾಕೋ ನಡ್ದನ್ ಮಾಮ.
ಇದು ಇದು
ಹಾಕೋ, ಹಾಕೋ, ನಿತ್ಯನ ಹಾಕೋ ಪಡ್ನಿ.
ಯಾರು ಸಿಕ್ಕದ ಇವ?
ಕಡಿ ಹೋಗಡೆ ಅದು.
ಜಗತ್ತಾಗ ಜಗ್ ಎರಡು ಪೈತಪ್ಪ.
ಏ ತೆಗಿಯೋಲು, ತೆಗೆದು ಕೊಡು.
ಎರಡು ಪೈತಪ್ಪ ಕಡೆ ಕಡೆ ಜಗ್ಗು.
ಸಿಗ್ಬಿದ್ದ.
ಸಿಗಿ ಬಿದ್ದದ ಒಳಗೆ, ಇದ್ರಾಗ ಸಿಗಿ ಬಿದ್ದದ.
ಏನದ ಏನದ?
ಹಂಗೆ.
ಹಾಂ,
ಹಾಕು.
ನೋಡ ಹಂಗ. ಎಲ್ಲ ಹಿಂದೆ ಹತ್ರ ಬಿರೈತಿ.
ಮುತ್ಯ.
ಕೊಡು.
ತರ್ಟಿ ತೀರ್ಪಣ.
ಹ್ಞೂ, ತರ್ತದವ್ರಿ.
ಅದು ಹಂಗೆ ಅದ, ಹಾಕೋ.
ಜಗ್.
ನಾ 7:30ಗೆ ಅದ ಏನು ಗಮ್ಮತ್ತು ಮಾಡಕತ್ತಿದ್ದೆ ನಿಂದ್ರು.
ಪೈತಪ್ ಸಾದಾ ಅವ ನೋಡು.
ಯಾವ?
ಅವು.
ಯಾಕ?
ಹಿಗ್ಗಲಿಗತಿಲ್ ಭಾಳ. ಏ ಕರೆಕ್ಟ್ ಜಗ್ ನೀ.
ಸಾಕಪ್ಪ.
ಜಗ್ ಜಗ್ ಜೊಕ್ಕ.
ಬರ್ದ ತಾನೇ.
ಆಲಿ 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 ಜಗ ಆಲಿ ಒಂದು ಮುಂದಕ್ಕೆ ಜಗ.
ಹ್ಞೂ, ಬಡ್ಬತ್ ಹಾಕೋ, ಬೂಟ್ ಹಾಕೋ.
ಇದು ಬರ್ತ ನೋಡು, ಒಂದ್ರ ಮೇಲೆ ಬರ್ದಿಲ್ಲ ನೋಡು.
ಎಣ್ಣೆ ತಡಿ.
ಹೆಂಗ?
ಟಿಫನ್ 9ಕ್ಕೆ ತಂದು ಕೊಡ್ತಾನ ಮುತ್ಯ? ಡ್ರಿಲ್ ಏಟಕ್ಕೆ ತೊಗೊಂಬಂದು?
ಮುಂದಿನ ವರ್ಷ ಎರಡು ಬೂಟ ಎರಡು ಬಟ್ಟೆ.
ಹಾಂ, ಡ್ರಿಲ್ ಮುಗಿಯದ್ರ ತರ್ತದ ಹೋಗು. ಜಟ್ಟು ಏ ಸೊಕ್ಕ ಸೊಗು ಬೀಗಂಗಿದ್ನು. ಏನು ಬೇಕು ನಿಂಗೆ? ಏನು ಬಿಟ್ಟೋಗಿದ್ದು? ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ರಿ? ನಾವು ಕೂಡ ಆರಾಮಿದ್ದೆ ನೋಡ್ರಿ. ಈಗ 10 ಗಂಟೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ ನಾನು. ಹೊಲಕ್ಕಂತೂ ಬಂದಿದ್ದೇವ್ರಿ ಈಗ ಹತ್ತಿ ಬಿಡ್ಸಕ್ಕೆ. ಒಂದು 3 ಮಂದಿ ಇದ್ದೇವ್ರಿ ಇವತ್ತು. ಅವರು ಮೋಟ್ರ್ ಚಾಲು ಮಾಡಿ ಬರಕ್ಕೆ ಹೊಲತ್ತಾರ. ಹೊತ್ತವ್ರಿಗೆ ಹತ್ತಿ ಬಿಡಿಸ್ತೇವೆ. ಬಿಸಿಲು ಒಂದು ಭಾಳ ಅದಲ್ರಿ ಈಗ. ಯಾರ್ದು ಬುತ್ತಿ ಇಲ್ಲಿ ಒಂದೇ ಅದಲ್ಲ.
ಅವರು.
ನೀರು ಕುಡಿಯೋ ಇವು.
ಹ್ಞೂ.
ಹಾಂ,
ಕುಡಿಯೋ ಕುಡಿ.
ಡಬ್ಬ ಚರಿಗೆ ಅದೇನೂ ಇಲ್ಲಲ್ಲ.
ಎಲ್ಲಪ್ಪ?
ಅದು ಡಬ್ಬ ಅದ, ಇದ್ರ ಡಬ್ಬ ಅದ ಅದು.
ಚೆನ್ನಾಗಿ ಕುಡಿ.
ಒಂದು ಕಡೆ ನೀರು ತುಂಬ್ಕೊಂಬತ್ತಿ.
ಹ್ಞೂ.
ನಾನು ಹಂಗೆ ಇಲ್ಲದ.
ಈಗ ಟೈಮ್ ಅಂತೂ 6 ಆಗ್ಯದ ರೀ. ಎಲ್ಲ ಕೆಲಸ ಅಂತೂ ಆಗ್ಯದ. ಎಲ್ಲನೂ ದೌಡನೆ ಇದ್ದು ಕಸ ಹೊಡೆದು. ಇವತ್ತು ನೀರು ಬಂದಿದ್ದಿಲ್ಲ ರೀ ಮುಂಜಾನೆ, ಕುಡ್ಲಿಕ್ಕೆ ಇಷ್ಟೇ ಬಂದೀವಿ ನೀರು. ಅವನು ಬ್ಯಾರಲ್ ತುಂಬೋತಾನ. ನಮ್ಮ ಚೆನ್ನು ಭೀ ಬಾಂಡೆ ತಿಕ್ಕಿ ಒಲೆ ಒತ್ತಲ್ ಮುಂದೆ ಬರ್ಕೋತ ನಿಂತಾಳ್ರಿ. ಚೆನ್ನಮ್ಮ ಭೀ ಬಾಂಡೆ ತಿಕ್ಕ್ಯಾಳ. ಒಂದು ಥೊಡೆ ಬಾಂಡೆ ಇದ್ದೇವತ್ತು ಮುಂಜಾನೆ, ನಿನ್ನೆ ತಿಕ್ಕಿದ್ದು ಥೊಡೆ ಇದ್ದು. ಒಂದಿಷ್ಟು ನಾನು ಒಲ್ಪುಟ್ಟು ಹಾಕೇಸಿಂದು ಕಟ್ಟಿಗೆ ಇಟ್ಟಿನಿ ರೀ, ಅಡ್ಗೆಗೆ ಇಡಬೇಕು. ಆಕಿನೂ ತಿಕ್ಕೇಸಿಂದು ಹೋಮ್ವರ್ಕ್ ಮಾಡಕತ್ತಾಳ್ರಿ ಅಲ್ಲೇ ಒಲೆ ಮುಂದೆ ಕುಂತು. ನೀರು ತುಂಬುತ್ತಾನ್ರಿ ಎಲ್ಲಂತೂ ನೀರು ಬಂದಿಲ್ಲ ಅಂಥೇಳಿ. ಒಂದೊಂದು ಕೊಡ ತೊಂಬರೋ. ನೀರು ಬರಲಿಲ್ಲ ಅಂದ್ರೆ ಭೀ ಏನು ಅಷ್ಟೇನು ಇದಿಲ್ಲ ರೀ. ಇಲ್ಲೇ ಗುಮ್ಮಿ ಅದಲ್ರಿ, ಗುಮ್ಮಿಗೆ ಇರ್ತಾವೆ ನೀರಂತೂ. ಗುಮ್ಮಿ ಯಾವತ್ತೂ ಮುಂಜಾನೆ ಆದಾಗ ತುಂಬಿದೇ ಇರ್ತದೆ ರೀ. ಗಿಡಕ್ಕೆ ನೀರು ಹಾಕಿದೇನು? ಹೊತ್ತಂತೂ ಹೊಂಟದ್ರಿ, ಸೂರ್ಯ ಅಂತೂ ಹೊಂಟಾನ. ಜಾಸ್ತಿ.